ನಮಸ್ಕಾರ. ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನು ಒಂದು ಕೊಲೆ ಪ್ರಕರಣ ವರದಿಯಾಗಿತ್ತು, ಆ ಕೊಲೆ ಪ್ರಕರಣದಲ್ಲಿ ಇಪ್ಪತ್ನಾಲ್ಕು ಗಂಟೆಯೊಳಗಡೆ ಆರು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ A C P suburban Rajanna, inspector university Sushil ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ತಂಡ ಯಶಸ್ವಿಯಾಗಿದೆ. ಇಲ್ಲಿವರೆಗೆ ಒಟ್ಟು ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಘಟನೆಗೆ ಮೂಲ ಕಾರಣ ಅಂತಂದರೆ ಯಾರು ಮೃತ ಇದ್ದಾನೆ ಸುಮಿತ್, ಅವರ ಅಣ್ಣ ಸಚಿನ್, ಅವನು ಈ ಆರೋಪಿಗಳ ಕುಟುಂಬದ ಹುಡುಗಿ ಜೊತೆ ಒಂದು ಪ್ರೀತಿಯ ವಿಚಾರ ನಡೀತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಅವರಿಗೆ ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ವಾದ ವಿವಾದ ಆಗ್ತಾ ಇತ್ತು. ಮತ್ತು ಮದುವೆಗೋಸ್ಕರ ಪ್ರಸ್ತಾವನೆಯನ್ನು ಕೂಡ ಆಗಾಗ ಮಾಡ್ತಾಯಿದ್ದರು. ಈ ದಿನವೂ ಕೂಡ ಆ ಮದುವೆಯ ಪ್ರಸ್ತಾವನೆ ಮಾಡಿದಾಗ ಅದು ಗಲಾಟೆ ಆಗಿದೆ ಎರಡು ಕುಟುಂಬಗಳ ನಡುವೆ. ಆ ಒಂದು ಸನ್ನಿವೇಶದಲ್ಲಿ ಇವನು ಹುಡುಗಿಯ ಅಣ್ಣ ವರುಣ್ ಅನ್ನೋನು ಚಾಕುವಿನಿಂದ ಇರಿದಿದ್ದಾನೆ. ಅದು ಆರಂಭದ ಹಂತದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಕೇಸನ್ನು ತೆಗೆದುಕೊಳ್ಳಲಾಗಿತ್ತು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸುಮಿತ್ ಮೃತರಾಗಿದ್ದಾನೆ. ಈ ಒಂದು ಹಿನ್ನೆಲೆಯಲ್ಲಿ ಅದನ್ನು ಕೊಲೆ ಪ್ರಕರಣವನ್ನು ಸೆಕ್ಷನ್ಗಳನ್ನು ಆ್ಯಡ್ ಮಾಡಿಕೊಂಡು ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಬಂಧಿತರಾದವರ ಟೋಟಲ್ ಆರು ಜನ ಇದ್ದಾರೆ. ಅದರಲ್ಲಿ ಮೃತರ ಕುಟುಂಬದವರು ನಾಲ್ಕು ಜ ಆರೋಪಿಗಳ ಕುಟುಂಬದವರು ನಾಲ್ಕು ಜನ ಇದ್ದಾರೆ ಮತ್ತು ಏನು ವರುಣ್ ಇದ್ದಾನೆ ಅವನ ಎರಡು ಜನ ಸ್ನೇಹಿತರು ಕೂಡ ಇದರಲ್ಲಿ ಬಂಧಿತರಾಗಿದ್ದಾರೆ, ಸಿದ್ದು ಮತ್ತು ಪ್ರಜ್ವಲ್ ಅಂತ. ಇನ್ನೂ ಎರಡು ಜನ ಆರೋಪಿಗಳಿಗೆ ನಾವು ಬಂಧನ ಮಾಡಲಿಕ್ಕೆ ಬಲೆಯನ್ನು ಬೀಸಿದ್ದೀವಿ. ಈ ಆರೋಪಿಗಳ ಹಿನ್ನೆಲೆಯನ್ನು ತಾವು ನೋಡಿದರೆ ಏನು ಮೇನ್ ಆರೋಪಿ ಇದ್ದಾನೆ ವರುಣ್, ಅವನು ಆಟೋ ಡ್ರೈವರ್ ಇದ್ದಾನೆ ಮತ್ತು ಇವನಿಗೆ ಸಹಾಯ ಮಾಡಲಿಕ್ಕೆ ಬಂದ ಸಿದ್ದು ಅಲಿಯಾಸ್ ಸಿದ್ದರಾಮ್ ಅಂತ ಅವನು ಒಂದು ನಾಗೇನಹಳ್ಳಿಯಲ್ಲಿ ಒಂದು ಪಾನ್ ಶಾಪ್ ಇದೆ. ಉಳಿದ ಆರೋಪಿಗಳು ಎಲ್ಲ ಈ ಸ್ಥಳೀಯರಿದ್ದಾರೆ ಮತ್ತು ಲೇಬರ್ ಕೂಲಿ ಕೆಲಸ ಮಾಡುವಂಥವ್ರು ಇದ್ದಾರೆ.
ಅಂದ್ರೆ ಅವತ್ತೇನು ಮದುವೆ ಮಾತುಕತೆ ನಡೆದಿರುತ್ತೆ.
ಹೌದು, ಅವರು ಮೂಲತಃ ಇವರೆಲ್ಲ ವಾಸ ಮಾಡ್ತಾ ಇರೋದು ಹುಡುಗನ ಕುಟುಂಬದವರು ಬಾಂಬೆಯಲ್ಲಿದ್ದಾರೆ. ಅಲ್ಲಿ ಓದೋದು ಮತ್ತು ಕೂಲಿ ಕೆಲಸನ ಮಾಡ್ತಾರೆ ಈ ಹುಡುಗ ಅಣ್ಣ ತಮ್ಮಂದಿರು. ಈ ಮದುವೆ ವಿಚಾರಕ್ಕೆ ಚರ್ಚೆ ಮಾಡಲಿಕ್ಕೆ ಬಂದಿರ್ತಾರೆ. ಅದು ಅಕ್ಕಪಕ್ಕದವರು ಮತ್ತು ಸುಮಾರು ವರ್ಷಗಳಿಂದ ಸ್ಥಳೀಯರಿದ್ದಾರೆ, ಪರಿಚಯ ಇರುವಂಥ ಎರಡು ಕುಟುಂಬಗಳು.
ಇವರು.
ಮಾಡ್ತಿದ್ದಲ್ಲ ಸರ್ ಸಚಿನ್ ಆ ಸ್ಪಾಟ್ನಾಗಿದೆ ಸರ್ ಅಲ್ಲಿ.
ಹೌದು, ಘಟನೆ ಆಗಬೇಕಾದ್ರೆ ಸಚಿನ್ ಇರಲಿಲ್ಲ ಇರಲಿಲ್ಲ ಸೊ ಸಚಿನ್ ಆ ಘಟನೆ ಆಗಬೇಕಾದ್ರೆ ಇರಲಿಲ್ಲ.
ಇರಲಿಲ್ಲ.
ಆ ಒಂದು ಸಂದರ್ಭದಲ್ಲಿ ಸುಮಿತ್ ಅವ್ರ ತಾಯಿ ಜೊತೆ ಇದ್ದಿರ್ತಾನೆ. ಗಲಾಟೆ ಆಗುತ್ತೆ. ಆ ಗಲಾಟೆ ವಿಪರೀತಕ್ಕೆ ಹೋದ ತಕ್ಷಣ ಆಟೋದಲ್ಲಿ ಚಾಕು ಇರುತ್ತೆ. ಆ ಚಾಕು ತೆಗೆದುಕೊಂಡು ಇರಿತಾನೆ. ಒಂದೇ ಸ್ಟ್ಯಾಬ್ ಇರುವಂಥದ್ದು, but it has punctured his vital organs. ಅದು ಚಿಕಿತ್ಸೆ ಫಲ ಫಲಕಾರಿಯಾಗದೆ ಅವನು ಮೃತನಾಗಿದ್ದಾನೆ.
ಅಂದ್ರೆ ಸುಮಿತ್ ಸಚಿನ್ ಅಣ್ಣ,
ಸುಮಿತ್ ಅವ್ರ ಮನೆಗೆ ಹೋಗಿದ್ದಾರೆ ಸರ್.
ಏನು ಹೇಳಿ?
ಸುಮಿತ ಸಚಿನ್ ಅಣ್ಣ ಅಂತ ಸಹೋದರ.
ಹೌದು,
ಇಲ್ಲ, ಇವರು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋದು ಅಂತ ಟೈಮಲ್ಲಿ ಆಗಿರೋದ ಅಲ್ಲ, ಇವ್ರು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋಕೆ ಹೋದಾಗ ಆಗಿರೋದ ಅಂತ.
ಕೇಳಿಸ್ತಾ ಇಲ್ಲ. ಚರ್ಚೆ ಆಗಬೇಕಾಗಿದ್ರೆ ಗಲಾಟೆ ಆಗಿದೆ. ಈ ಮಾ ಏನು ಮದುವೆ ಪ್ರಸ್ತಾವನೆ ಆಗಬೇಕಾದ್ರೆ ಗಲಾಟೆ ಆಗಿದೆ. ಅದು ಮೊದಲೊಂದು ಸಲ ಗಲಾಟೆ ಆಗುತ್ತೆ, ನಂತರ ಅದು ವಾದ ವಿದ ಏನು ವಾಗ್ವಾದಕ್ಕಾದ ತಕ್ಷಣ ಮತ್ತೆ ಚಾಕು ತೆಗೆದು ಇರಿತ ಇರಿತಾನೆ
ಅಲ್ಲ, ಆರೋಪಿಗಳು ಈ ಸುಮಿತ್ ಮನೆಗೆ ಬಂದು ಹೊಡೆದಿರೋದ ಅಥವಾ ಹೊರಗೆ ಬರೋ ರಸ್ತೆಯಲ್ಲಿ ಏನಾದ್ರು ಕಾಲೋನಿ?
ಮನೆ ಎದುರುಗಡೆ.
ಅಂದ್ರೆ ಅವ್ರ ಸ್ವಂತ ಮನೆಯಲ್ಲಿ? ಅಲ್ಲ, ಇವ್ರು ಸ್ಪೆಸಿಫಿಕ್ ಆಗಿ ಮುಂಬೈಯಿಂದ ಬಂದಿರೋದು ಇದೇ ವಿಚಾರ ಸರ್.
ಹಾಂ, ಮದುವೆ ಬೇರೆ ವಿಚಾರನೂ ಇರ್ಬೋದು, ಬಟ್ ಇವ್ರು ನಮ್ಗೆ ಹೇಳಿಕೆ ಕೊಟ್ಟಿದ್ದು ಮದುವೆ ವಿಚಾರನೂ ಚರ್ಚೆ ಮಾಡಬೇಕು ಅಂತ.
ಇವ್ರದ್ದೇನಾದ್ರೂ ಹೆಸರು ಇದೆ ಸರ್? ಇವ್ರು ಯಾರ್ದು ಕ್ರಿಮಿನಲ್ ಅಫೆನ್ಸಸ್ ಯಾವ ಬೇರೆ ಇದರಲ್ಲಿ ಇನ್ವಾಲ್ವ್
ಹಾಂ, ಈ ಏನು ಆರೋಪಿಗಳು ಬಂಧನ ಆಗಿದ್ದಾರೆ, ಯಾರ ಮೇಲೂ ಹಳೆಯ ಪ್ರಕರಣಗಳಿಲ್ಲ.
ಸರ್, ಈಗ ಒಂದು ಕನ್ಫ್ಯೂಷನ್ ಏನಂದ್ರೆ, ಪ್ರೀತಿ ಮಾಡ್ತಿದ್ದಾನೆ ಅಂತ ಇದೆ. ಇವಳು ಆರೋಪಿನ ಇದರಲ್ಲಿ? ಯಾಕಂದ್ರೆ ಇವಳೇ ಅವಳನ್ನು ಅವನನ್ನು ಸಚಿನ್ನ ಲವ್ ಮಾಡ್ತಿದ್ದಳು ಅನ್ನೋದಾದ್ರೆ ಇವಳು ಹೆಂಗೆ ಆರೋಪಿ ಆಗ್ತಾಳೆ?
ಏನಾಗಿದೆ ಅಲ್ಲಿ, ಎರಡು ಕುಟುಂಬಗಳ ನಡುವೆ ಗಲಾಟೆ ಆಗಿದೆ. ಚರ್ಚೆ ಆಗಬೇಕಾದ್ರೆ ಗಲಾಟೆ ಆಗಿದೆ, ಹಲ್ಲೆ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಸ್ಟ್ಯಾಬ್ ಮಾಡಿದ್ದು ವರುಣ್. ಸೊ ಅವನಿಗೆ ಅವನ ಏನು ಈ ಕೃತ್ಯದಲ್ಲಿ ಯಾರ್ಯಾರ್ದು ಏನು ಭಾಗಿ ಇದೆ, ಅವರ ಏನು ರೋಲ್ ಇದೆ, ಅದರ ಪ್ರಕಾರ ನಾವು ಸೆಕ್ಷನ್ಗಳಲ್ಲಿ ಕ್ರಮ ಕೈಗೊಳ್ತೀವಿ.
ಅವರೆಲ್ಲ
ಪ್ರಣವ್ ಕುಮಾರ್ ಅಂದ್ರೆ
ಪ್ಲಾನ್ ಆಗಿದೆ ಸರ್. ಯಾಕಂದ್ರೆ ಇವರಿಬ್ರು ಫ್ಯಾಮಿಲಿ ಫ್ಯಾಮಿಲಿ ಕೂತಿದ್ದಾಗ ಈ ಹುಡುಗರು ಇಬ್ರು ಎಂಟ್ರಿ ಆಗಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಇಬ್ರು ಎಂಟ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಅವ್ರು ಬರ್ತಾರೆ, ಮಾತುಕತೆ ಶುರು ಆಗುತ್ತೆ, ಆಮೇಲೆ ಇಟ್ಸ್ ಒಂದು ರೀತಿಯಲ್ಲಿ ಪ್ಲಾನ್ ಆಗಿದೆ.
It happened almost for half an hour. Half an hour ಅಂತಂದರೆ ಫಸ್ಟಿಗೆ ಮಾತಾಗಿದೆ, ಆವಾಗ ವಾದ ವಿವಾದ ಆಗಿದೆ. ಆಮೇಲೆ ಇವನು ವರುಣ್ ಹೋಗಿ ಅವ್ರ ಫ್ರೆಂಡ್ಸಿಗೆ ಕರ್ಕೊಂಡು ಹೋಗ್ತಾನೆ ಆಟೋದಲ್ಲಿ. ಸೊ ಮತ್ತೆ ಡಿಸ್ಕಷನ್ ಆಗಬೇಕಾದ್ರೆ ಗಲಾಟೆ ಆಗಿದೆ.
ಯಾವುದು
ಸ್ಪರ್ ಆಫ್ ಮೂಮೆಂಟ್. ಆ ಕೊಲೆ ಮಾಡಬೇಕಂತ ಇಂಟೆನ್ಷನ್ ಪ್ರಾಥಮಿಕ ಹಂತದಲ್ಲಿ ಇರಲಿಲ್ಲ, ಬಟ್ ಗಲಾಟೆ ಆಗಿದ್ದು ನಿಜ ಇದೆ.
ಅಂದ್ರೆ ಇವ್ರಿಬ್ರು ಪ್ರೀತಿಗೆ ಅವರು ಒಪ್ಪಿಗೆ ಇರಲಿಲ್ಲ.
ಮದುವೆಗೆ ಒಪ್ಪಿಗೆ ಇರಲಿಲ್ಲ.
ಅಲ್ಲ, ಪ್ರೀತಿ ಪ್ರೀತಿ ಮಾಡಕ್ಕೆ ಹೆಂಗ?
Basically there was opposition.
Reason sir, opposing reason ಏನು? ಅಂತಸ್ತಾನ, ಕಾಸ್ಟ, ಏನು ಏನು ರೀಸನ್ ಅವರಿಗೆ?
ಅದು ಅವರು ಓಪನ್ ಆಗಿ ಹೇಳ್ತಾ ಇಲ್ಲ ಇನ್ನು.
ಮೇಲ್ನೋಟ ಕಂಡು ಬರ್ಬೋದು ಸರ್, ಜಾತಿ ಡಿವೈಡ್ ಇದ್ರು ಅದನ್ನ ಆ ಟೈಪ್ ಮೇಲ್ನೋಟಕ್ಕೆ ಕಾಸ್ಟ್ ಗೊತ್ತೇ ಸರ್.
ಬೋತ್ ಸೇಮ್ ಕಮ್ಯುನಿಟಿ, ಎರಡು ಸೇಮ್, ಇಬ್ಬರು ಸೇಮ್ ಕಮ್ಯುನಿಟಿ ಇದ್ದಾರೆ.
ಕಮ್ಯುನಿಟಿ ಒಂದೇ ಕಮ್ಯುನಿಟಿ.
ಆ ಸ್ಪಾಟಲ್ಲಿ ಇಷ್ಟೇ ಜನನಾ ಸರ್, ಮತ್ತೆ ಯಾರಾದರೂ ಇದ್ರೆ ಸರ್ ಏನಾದ್ರು?
ಇಷ್ಟೇ ಜನ ಇದ್ದಿದ್ದು.
ಸರ್, ಹೊರಗಿನವ್ರು ಇಬ್ಬರು ಬಂದಿರಲ್ಲ, ಅವ್ರು ಎಲ್ಲಿನವ್ರು ಸರ್?
ಹೊರಗಿನ ಅದೇ ಊರ್ದವರು, ಸೇಮ್ ಅವನ ಸ್ನೇಹಿತರು.
ಈ ಹಿಂದೆ ಈ ಸಚಿನ್ ಏನಾದರೂ ಈ ರೀತಿ ಗಲಾಟೆ ಆಗ್ತಿದೆ ಅಂತ
ನಾನು ಅದನ್ನು ಕೂಡ ಕೇಳಿದ್ದೀವಿ. ಈವನ್ ಏನು ಈ ಮೃತನಾಗಿದ್ದಾನೆ ಅವ್ರ ಕುಟುಂಬದವ್ರ ಜೊತೆನೂ ಮಾತಾಡಿದ್ದೀನಿ. ಈ ಮೊದಲು ಕೆಲವು ಸಲ ಇವರು ಈ ಪ್ರೀತಿಗೆ ಅವಾಗವಾಗ ಅಪೋಸಿಷನ್ ಇತ್ತು ಫ್ಯಾಮ್ಲಿಯಲ್ಲಿ, ಅದ್ರ ಬಗ್ಗೆ ಏನಾದರೂ ಸ್ಟೇಷನ್ಗೆ ಹೋಗಿ ದೂರು ಕೊಟ್ಟಿದ್ದೀರಾ ಅಂತಲೂ ಕೇಳಿದ್ದೀವಿ. ಆ ರೀತಿ ಯಾವುದೂ ಅವರು ದೂರು ಕೊಟ್ಟಿಲ್ಲ. ಸ್ಥಳೀಯವಾಗಿ ಅವರು ಮಾತಾಡಿಕೊಂಡು ಬಗೆಹರಿಸ್ಕೊಂಡಿದ್ದಾರೆ. ಬಟ್ ಈ ಸಲ it went out of hand.
Sir, ಇವಾಗ out of your murder case, sub urban limits ಆಮೇಲೆ ಅಶೋಕ್ ನಗರ್ ಲಿಮಿಟ್ಸಲ್ಲಿ ಮನೆ ಕಳ್ಳತನ ಮತ್ತು ಬೈಕ್ ಕಳ್ಳತನ ಹೆಚ್ಚಾಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ತಾವು ಹೆಂಗೆ ಕಾನೂನು ಅಂತಂದ್ರೆ ಒಬ್ಬೊಬ್ರು ಜಾಸ್ತಿ ಆಗಿರ್ತದೆ. ಸ್ವಲ್ಪ ಬಗ್ಗೆ
ಎಷ್ಟಾಗಿದೆ ಮೇಡಮ್?
ಸರ್
ಎಷ್ಟಾಗಿದೆ ಅಂತ?
ಸರ್ ನನ್ನ ಅಂದಾಜು ಪ್ರಕಾರ ಅಂತಂತಂದ್ರೆ ಇವಾಗ ಒಂದು ಹತ್ತು ಮನೆ ಕಳ್ಳತನ ಅಂತ ನಾನೇ ಸುದ್ದಿ ಮಾಡಿದ್ದೀನಿ. ಸೊ ಬೈಕ್ ಕಳ್ಳತನ ಅಂತಂದ್ರೆ ಯೂಶ್ವಲಿ ಒಂದು ಐದುನಾಲ್ಕು ಬೈಕ್ ಕಳ್ಳತನ ಅಂತ ನಾನೇ ನನ್ನ ನನ್ನ ಪ್ರಕಾರ ನನ್ನ ಗಮನಕ್ಕೆ ಬಂದಿದೆ. ಬಟ್ ಅವ್ರು
So what you point raised point is valid. First of all, ಈ ಏನು ನಮ್ಮ safety, whether it is related to house burglary ಆಯಿತು, ಮನೆಗಳತನ ಆಯಿತು, ವಾಹನ ಕಳ್ಳತನ ಆಯಿತು, ಅದ್ರ ಬಗ್ಗೆ ಈಗಾಗಲೇ ನಮ್ಮ ಅಧಿಕಾರಿಗಳನ್ನ ನಿರ್ದೇಶನ ಕೊಟ್ಟಿದ್ದೀನಿ. ತಮಗೆಲ್ಲ ತಿಳಿದಿರುವ ಹಾಗೆ ಕಳೆದ ಒಂದು ತಿಂಗಳು it was very tight. Police, we were busy with so many events in city. Will definitely focus. ಒಂದು ಪ್ರಿವೆನ್ಷನ್ ಅಂತಂದರೆ ಪ್ರಿವೆನ್ಷನಿಗೆ ಸಾರ್ವಜನಿಕರ ಒಂದು ಸಹಭಾಗಿತ್ವನೂ ಬೇಕಾಗುತ್ತೆ. ಮಿನಿಮಮ್ ಕೆಲವು ಸೇಫ್ಟಿ ಮೆಜರ್ಸ್ ತೆಗೆದುಕೊಳ್ಬೇಕಾಗುತ್ತೆ ಅವರು. ಈ ಕೆಲವು ಕಡೆ ಈಗ ಉದಾಹರಣೆ ತಾವೆಲ್ಲ ನೋಡ್ತಾ ಇದ್ದೀರಿ, ಕಣ್ಣಿ ಮಾರ್ಕೆಟಲ್ಲಿ ಕೆಲವು ಮೆಜರ್ಸ್ಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ. ಒಂದು ಸೇಫ್ಟಿ ಆ್ಯಂಗಲ್, ಇನ್ನೊಂದು ಸಂಚಾರ ಒಂದು ಪಾರ್ಕಿಂಗ್ ಆ್ಯಂಗಲನ್ನು ಕೂಡ ಅಲ್ಲಿ ಮೆಜರ್ಸ್ ತೆಗೆದುಕೊಳ್ತಾ ಇದ್ದೀವಿ. Mostly this week we will streamline that. One by one we are taking it on priority. ಈಗ ಕಣ್ಣಿ ಮಾರ್ಕೆಟಲ್ಲೂ ವಾ ವೆಹಿಕಲ್ ಥೆಫ್ಟ್ ಭಾಳ ಆಗ್ತಾಯಿತ್ತು. ನಾವು if you see last fifteen days twenty days number has come significantly come down significantly. ಅದೇ ರೀತಿ ಕೆಲವು ಫೋಕಸ್ಡ್ ಎಫರ್ಟ್ಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಹೇಳಿದ ಪಾಯಿಂಟ್ಸ್ಗಳನ್ನು ಕೂಡ ನಾವು ಕ್ರಮ ಕೈಗೊಳ್ತೀವಿ.
ಸಬ್ ಅರ್ಬನ್ ಲಿಮಿಟ್ಸ್ ಲಿಮಿಟ್ಸ್ ಸ್ವಲ್ಪ ಜಾಸ್ತಿ ವ್ಯಾಪ್ತಿ ಜಾಸ್ತಿ ಇದೆ. ಅವ್ರ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಏನಾದರೂ ಕೇಳ್ಪಟ್ಟಿದೆ. ತಾವು ಏನಾದ್ರು ಅವರಿಗೆ ಓದಿಸುವಂಥ ಕೆಲಸ ಮಾಡ್ತೀರಾ ಅಥವಾ ಏನು ಸರ್?
ಸಿ ಸಿಬ್ಬಂದಿ ಕೊರತೆ it is across city ಇರ್ಬ ಇದೆ. ನಮ್ಮ ವಿಶ್ವಸಂಸ್ಥೆ ಪ್ರಕಾರ ಪ್ರತಿ ಒಂದು ಲಕ್ಷಕ್ಕೆ ಎಷ್ಟು ಜನ ಪೊಲೀಸ್ ಇರಬೇಕಂತಿದೆ? ಎವರೇಜ್ ಟೂ ಫಿಫ್ಟಿ ಪೊಲೀಸ್ ಇರಬೇಕಂತಿದೆ. ಪ್ರತಿ ಒಂದು ಲಕ್ಷ ಜನಸಂಖ್ಯೆಗೆ ಎರಡು ನೂರ ಐವತ್ತು ಜನ ಅಧಿಕಾರಿ ಸಿಬ್ಬಂದಿ ಇರಬೇಕಂತಿದೆ. ನಮ್ಮ ರಾಜ್ಯ ಎವರೇಜ್ ಅರೌಂಡ್ ಹಂಡ್ರೆಡ್ ಟೆನ್ ಇದೆ. So we are functioning with at present itself at less than fifty percent of ideal strength. So ಏನು ನಮ್ಮ ಹತ್ರ ಅಧಿಕಾರಿಗಳು ಇದ್ದಾರೆ, ನಮ್ಮ ಹತ್ರ ಇರುವ ರಿಸೋರ್ಸಸ್ ಅದನ್ನು ಎಷ್ಟು ಎಫೆಕ್ಟಿವ್ ಆಗಿ ಎಷ್ಟು ಪರಿಣಾಮಕಾರಿಯಾಗಿ ನಾವು ಬಳಸಬೇಕಂತ ಯೋಚನೆ ಮಾಡಿ we will work on in the direction.
ಸರಿ, ವೃತ್ತಗಳು ಅದು ಸ್ವಲ್ಪ ನಾನು ಕೇಳಲಾಗಬೇಕಿತ್ತು.
Okay, we are deviating from actual press meet. So we are already having C C T V cameras, ಎಲ್ಲ ಫಂಕ್ಷನಿಂಗ್ ಇದೆ. We I held I had held meeting with service providers ಯಾರಿದ್ದಾರೆ, ಎಲ್ಲಿ ನಮಗೆ ತೊಂದರೆ ಇದೆ, ಯಾವುದಾದ್ರೂ ಇಶ್ಯೂಸ್, ಈಗ even two to three or four C C T V cameras ಯಾವುದಾದ್ರೂ ನಾನ್ ವರ್ಕಿಂಗ್ ಇದ್ದರೆ immediately we have raised one S O P, ಒಂದು ಎಸ್ ಒ ಪಿ ಕ್ರಿಯೇಟ್ ಮಾಡಿದ್ವಿ. ಆ ಸರ್ವಿಸ್ ಪ್ರೊವೈಡರ್ಗೆ ನಾವು ಅಲರ್ಟ್ ಮಾಡ್ತೀವಿ, they have to come and rectify within twenty four hours. That we are doing. ಈಗ ಮೊನ್ನೆ ತಮಗೆಲ್ಲ ಗೊತ್ತಿದೆ, ಸಂಚಾರ ಏನು ಟ್ರಾಫಿಕ್ ಸಿಗ್ನಲ್ಸ್ ಇದೆ, ನಾವು we have converted five traffic signals into manual. ತಾವೆಲ್ಲ ಹೇಳ್ತಾ ಇದ್ದೀರಿ ಕೆಲವು ಕಡೆ ಅನ್ಸೈಂಟಿಫಿಕ್ ಆಗಿದೆ, ಕೆಲವು ಕಡೆ ಅದನ್ನು ವೆಹಿಕಲ್ಸ್ ಇರಲ್ಲ but already red signal on ಇದೆ ಅಂತಂದು. ಈಗ ಆಲ್ರೆಡಿ ಫೈವ್ ಸಿಗ್ನಲ್ಸ್ಗಳ ನಮ್ಮದೇನಿದೆ ಅದನ್ನು ನಾವು ಮ್ಯಾನ್ಯುವಲ್ ಆಗಿ ಮಾಡಿದ್ದೀವಿ, ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. Again it will need some time to cope up with this transition. ಏನು ಶಿಫ್ಟ್ ಇದೆ ಅದು ಯಾವ ರೀತಿ ಅವರು ವಾಹನಗಳ ಸಂಖ್ಯೆಗೆ ಅನುಗುಣವಾಗಿ ಗ್ರೀನ್ ಸಿಗ್ನಲ್, ರೆಡ್ ಸಿಗ್ನಲ್ ಮ್ಯಾನ್ಯುವಲಾಗಿ ಆಪ್ರೇಟ್ ಮಾಡಬೇಕಾಗುತ್ತೆ. That we are planning, that is also being done. Then yesterday we did one test run. Test run ಅಂತಂದರೆ ತಮಗೆಲ್ಲ ಗುರ್ತಿದೆ, ಒನ್ ಒನ್ ಟು ತಮಗೆಲ್ಲ ಗುರ್ತಿದೆ. ನಿನ್ನೆ ನಾನೇ ಖುದ್ದಾಗಿ ಕಂಟ್ರೋಲ್ ರೂಮಲ್ಲಿ ಕು ಇದ್ಕೊಂಡು we did one test run. One one two ಕರೆ ಮಾಡಿ ಎಲ್ಲೇ ಒಂದು ಜಗತ್ ಸರ್ಕಲಲ್ಲಿ ತೊಂದರೆ ಆಗಿ ಗಲಾಟೆ ಆಗ್ತಾಯಿದೆ ಅಂತ ಹೇಳಿ, ವೆಹಿಕಲ್ ಯಾವ ರೀತಿ ಮೂವ್ಮೆಂಟ್ ಆಗ್ತಾಯಿದೆ, how much time we are taking. So ಇವತ್ತು ಐದು ಗಂಟೆಗೆ ನಾನು ಮತ್ತೆ ಮೀಟಿಂಗ್ ಕರೆದಿದ್ದೀನಿ. ಸೊ we are focusing, ತಮಗೆಲ್ಲ ಹೇಳಿದಾಗೆ ನಮ್ಮ E R S S system ಏನಿದೆ, ನಮ್ಮ ರೆಸ್ಪಾನ್ಸ್, ಅದನ್ನು ಎಷ್ಟು ಕಡಿಮೆ ಮಾಡ್ಬೋದು, ಎಷ್ಟು ಸಾರ್ವಜನಿಕ ಸ್ನೇಹಿಯಾಗಿ ನಾವು ಮಾರ್ಪಾ ಮಾರ್ಪಾಡು ಮಾಡ್ಬೋದು ಅಂತ ಒಂದು ಡಿಸ್ಕಷನ್ ಮಾಡ್ತಾಯಿದ್ದೀವಿ. Very soon we will bring that also into force.
Sir, ಈ ಪ್ರಕರಣದಲ್ಲಿ ಅರೆಸ್ಟ್ ಆದವರು ಈಗ ಅವಳನ್ನು ನೀವು ಅರೆಸ್ಟ್ ಮಾಡಿರಿ ಅನ್ಸುತ್ತೆ. ಅವಳು ಇನ್ವಾಲ್ವ್ ಕಂಪ್ಲೇಂಟ್ ಕೊಟ್ಟರು ಸರಿ, ಓಕೆ. ಇವಳು ಪ್ರೀತಿ ಮಾಡ್ತಿದ್ರೆ ಇವಳೇ ಹೆಂಗ್ ಮರ್ಡರ್ ಮಾಡೋಕ್ಕೆ ಏನು ಇನ್ವಾಲ್ವ್ಮೆಂಟ್ ಏನು?
That's what I said, murder section will be for some. ಎಲ್ಲ ಆರೋಪಿಗಳಿಗೆ ಕೊಲೆ ಸೆಕ್ಷನ್ಗಳಲ್ಲಿ ಅರೆಸ್ಟ್ ಆಗಲಿಕ್ಕಾಗಲ್ಲ. ಪ್ರತಿಯೊಬ್ಬ ಆರೋಪಿದು ಆ ಗಲಾಟೆಯಲ್ಲಿ ಏನೇನು ಭಾಗಿ ಭಾಗ ಇದೆ ಅಂತಂದು ತಿಳ್ಕೊಂಡು ಅದ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. So initially they are all arrested for being party to the group.
ಇಲ್ಲ, ಅದೇ ಅದೇ ಸರ್ ಕ್ವಶನೇ ಅದೇ ಸರ್. ಇವಳು ಇನ್ವಾಲ್ವ್ಮೆಂಟ್ ಏನು ಕಾಣಿಸ್ತಾ ಇಲ್ಲ ನಿಮ್ ಪ್ರೈಮರಿ ಅಂತ.
It is under investigation, ಈಗ ಹೇಳಲಿಕ್ಕಾಗಲ್ಲ. Okay, thank you.
ಈ ಟ್ರ್ಯಾಪ್ ನಮ್ಮ
ಇದ್ದೀವಿ, we are questioning them.
Sir, ಇದ್ರದ್ದು ರೇಪ್ ಕೇಸ್ ಏನು ಸರ್?
ಅದನ್ನೇ ಆರೋಪಿಗಳೆಲ್ಲ ವಶಕ್ಕೆ ಪಡಿಸ್ಕೊಂಡಿದ್ದೀವಿ, ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ, ಅವ್ರದ್ದೆಲ್ಲ ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಮೊಬೈಲ್ನಲ್ಲಿ ಏನಾದರೂ ಸಿಗ್ತಾ ಮತ್ತೆ ಬೇರೆ ಬೇರೆ ಹನಿ ಟ್ರ್ಯಾಪ್ ಮಾಡಿರೋದು?
ಅದು ವಿಶ್ಲೇಷಣೆ ಮಾಡಿ ಕೆಲವು ರಿಪೋರ್ಟ್ಸ್ ಬಂದಿದೆ, ಅದನ್ನು ಅನಲೈಸಿಸ್ ಮಾಡ್ತಾ ಇದ್ದಾರೆ.
ಇಲ್ಲ, ಎಷ್ಟು ದಿನ ನೀವು ವಶಕ್ಕೆ ಸರ್?
ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ, ಈಗ ವಿಚಾರಣೆ ಮಾಡ್ತಾ ಇದ್ದೀವಿ. ಮುಂದಿನ ಬೆಳವಣಿಗೆ ನಿಮ್ಗೆ ತಿಳಿಸ್ತೀವಿ.
ಎಷ್ಟು ದಿನ ಸರ್ ಅದೇ?
ಟೂ ಡೇಸ್ ಕಸ್ಟಡಿ ಕೊಟ್ಟಿದ್ದಾರೆ. ಹಾಂ, ಇವತ್ತು ನಾಳೆ ಇದ್ದಾರೆ, ನಾಳೆವರೆಗೂ ಇದ್ದಾರೆ. So will let okay.